ಎಲ್ಲಿ ಹೋದ್ರೆ ನೋಡ್ಬಾ, ಇವ್ರು ಇನ್ನೂ ಬರಲಿಲ್ಲ. ಹೊರಗೆ ಹೋಗ್ಬಿಟ್ರೆ ಮನೆ ಮಠ ಹೆಂಡತಿ ಮಕ್ಕಳು ತಿನ್ನೋದು ಉಣ್ಣೋದು ಏನು ನೆನಪಾಗಂಗಿಲ್ಲ. ಹೊಲದ ಕಡೆ ಹೋಗಿ ಬರ್ತಾನೆ ಅಂತ ಹೇಳಿ ಒಂದು ಮುಂಜಾನೆ ಹೋದಾರು, ಇನ್ನೂ ಬಂದಿಲ್ಲ ನೋಡು. ಮಾತು ಸಿಕ್ಬಿಟ್ರೆ ಮಾರ್ ಹೊಲ ಸಿಕ್ಕಂಗೆ ಇವ್ರಿಗೆ. ಇವ್ರ ಕಾಲ ಸಾಕಾಗಿ ಹೋಗೈತೆ ನೋಡು ನಂಗಂತೂ. ತಿಂದು ಹೋದ್ರ ಮುಂದೆ ಬದುಕೈ ಹತ್ತವ ಅಂತಂದು ಕಾಯಕತ್ತಾನೆ, ಇನ್ನೂ ಬರಕ್ ತಯಾರಿಲ್ಲ ಇವ್ರು. ಇವ್ರ ದಾರಿ ಕಾಯ್ಕೊಂತ ಕುಂತ್ರ ಬಗೆ ಹರಂಗಿಲ್ಲ ಇದು. ನಡೀತಾ ಸುಮ್ಮನೆ ಅಡಿಗೆ ಮನೆ ಬದುಕರ ಮುಚ್ಕೊಂಡ್ರ ಅವ್ರ ಹಾಕೋತ.
ಪಾರು, ತಿನ್ನಾಕ ಏನಾರ ಹಾಕ್ಯಂಬಾರೋ ಮರಿಯ, ಹೊಟ್ಟೆಸ್ತು ಹಾವಾಗಿವು.
ಬಂದ್ರೆ ಬರ್ರಿ. ಇಷ್ಟ ಮಟ್ಟ ನಿಮ್ ದಾರಿ ನೋಡ್ ನೋಡ್ ಸಾಕಾಗಿ ತೆಗಿಯತ್ತಾಗ ಅಡಿಗೆ ಮನೆಯವ್ರ ಕೆಲಸ ಅಂತ ಹೇಳಿ ಒಳಗೆ ಹೋದ್ ನೋಡು. ಅಲ್ಲ, ಒಟ್ಟ ನಿಮಗ ಮನ್ಯಾಗ ಒಬ್ಬ ಕೆದಾಳ ಅನ್ನೋ ಜ್ಞಾನನ ಇರಲ್ಲ ನೋಡು ಹೊರಗೆ ಹೋದ್ರೆ.
ಅಯ್ಯಯ್ಯಯ್ಯಯ್ಯ, ಏಟ್ ಮಾತಾಡ್ತೀಯೋ ಮರೆಯ. ಹೊಲದ ಕಡೆ ಹೋಗಿದ್ದೆ, ಮತ್ತೆ ಅಲ್ಲಿ ಹೋಗಿಂದ ಏನ್ರ ಕೆಲಸ ಇರ್ತಾವ, ಹಂಗ ಬಿಟ್ಟು ಬರಕ್ಕಾಗಲ್ಲ ಅವನ್ನ. ಅದಕ್ಕೆ ಲೇಟ್ ಆತು. ಹೋಗೀಗ ತಿನ್ನಾಕ ಏನಾರ ಹಾಕ್ಯಂಬ.
ಅಲ್ಲ, 9ಕ್ಕೆ ಎದ್ದ ಹೊಟ್ಟೆಸ್ತೋ ನಿಮ್ಗೆ. ನಾನು ಒಂದು ಮುಂಜಾನೆ 5ಕ್ಕೆ ಎದ್ದೇನಿ. ಒಂದು ಸಿಂಗಲ್ ಖಾಲಿ ಚಾ ಕುಡ್ದೇಕ್ ನಾನು. ಈಗ ಬರ್ತಾರ ಆಗ ಬರ್ತಾರ ಅಂತ ಕಾತ್ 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 ಸಾಕಾತೆ. ಈಕ ನಿಮಗೆ ಗೊತ್ತಿಲ್ಲನ, ನೀವು ತಿನ್ನೋತನ ನಾನೇ ಏನು ತಿನ್ನಲ್ಲ ಅಂತಂದೆ.
ಅಲ್ಲಲ್ಲೇ ಗಿಡ್ಮೂಳಿ, ನಾ ತಿನ್ನೋತನ ಏನು ತಿನ್ನಲ್ಲ ಅಂತಿ, ಈಗಾಗ್ಲೇ ನನ್ನ ತಲೆ ತಿನ್ನಾಕತ್ತಿಯಲ್ಲ.
ಇಂಥ ಮಾತು ಏನು ಕಮ್ಮಿ ಇಲ್ಲ ತಗೋರಿ. <laughs> ತಗೋರಿ ಮತ್ತೆ ಉಪ್ಪಿಟ್ಟು ತಿನ್ರಿ, ನೀವು ತಿನ್ರಿ, ನಾನು ಹಾಕೊಂಡು ತಿಂತೇನೆ.
ಅಯ್ಯೋ ಅಯ್ಯೋ, ಹಣೆ ಬಾರ ಅದೇ ಮತ್ತು ಉಪ್ಪಿಟ್ಟ ಮಾಡ್ಕೊಂಬಂದೆ ಗಿಡ್ಮೂಳಿ. ವಾ ಹೋಗತ್ತಾರ, ನಾನು ಈ ಉಪ್ಪಿಟ್ಟು ತಿನ್ನೋದಾಗಲ್ಲ ಮರೆಯ. ಹೋಗ್, ನಂಗೇನ್ರ ಬೇರೆ ಮಾಡ್ಕೊಂಬ ಹೋಗಿ.
ಆಗಲ್ಲಪ್ಪ, ನಂಗೆ ನನ್ನ ಕೈಲಿ ಆಗಲ್ಲ ಬಿಡು. ಈಗ ಉಪ್ಪಿಟ್ಟು ಮಾಡೇನಿ, ತಿನ್ನೋದಿದ್ರ ತಿನ್ನ, ಇಲ್ಲಂದ್ರ ಇಲ್ಲ. ಮತ್ತೆ ಬೇರೆ ಮಾಡೋಕ್ಕಾಗಲ್ಲಪ್ಪ ನನಗೆ. ನಾಳೆ ಬೇಕಾರ ಸೊಸ್ತೇರ್ ಬಂದಿಂದ ನಿಮ್ಗೆ ಏನು ಬೇಕು ನೋಡಿ, ಅದನ್ನ ಮಾಡಿಸ್ಕೊಂಡು ಹದ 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 ತಿನ್ವಂತ್ರಂತ. ಆಯಪ್ಪ, ಈ ಮನೇನ ಬದುಕು ಓಟು ಮಾಡ್ಕೊಂಡು ಹೋಗೋದ್ರಾಗ ನನಗೆ ಸಾಕು ಸಾಕಾಗಿ ಹೋಗೈತಿ. ಜೀವನ ಬೇಸರ ಆಗಿ ಹೋಗೈತಿ ನೋಡು. ಯಾವಾಗ ಬರ್ತಾರ ಸ್ವಸ್ಥರ ಅನಿಸ್ ಹೋಗೈತಿ.
ಹಾ, ಅಂತಂಗ ಪಾರು, ಸ್ವಸ್ಥೇರ ಅನ್ನತ್ಲೆ ನೆನ್ಪತ್ ನೋಡ್. ಎಲ್ಲಿ ಹೋಗ್ಯಾರ ನಿನ್ ಕುಲ್ಪುತ್ರರು? ಯಾಕ ಇಬ್ಳಾರು ಕಾಣಕತ್ತಿಲ್ಲ? ಇನ್ನೂ ಎದ್ದಾರೋ ಇಲ್ಲೋ?
<laughs> ಹಾ, ಎದ್ದಾರ ಎದ್ದಾರ. ಎದ್ದು ಸಿದ್ದು ಈಗ ಎದ್ದು ಮಕ ತಕೊಳಕ್ ಹೋದ. ಇವ ಶಿವು ದೌಡ ಎದ್ದ, ಸಗಣಿ ಕಸ ಹೊಡೆದು ಹೊಲದ ಕಡೆ ಹೋಗ್ಯಾನ.
ಯವ್ವ, ತಿನ್ನಾಕ ಏನು ಮಾಡಿವಿ ನಾಷ್ಟಾಕ? ಹಾಕ್ಯಂಬರ್ಬಾ ನಂಗೂ.
<laughs> ನೀನು ಬಂದೆ ಅಪ್ಪ ಶಿವು? ಇರು, ಇಬ್ಳಾರಿಗೆ ತಿನ್ನಾಕ ಹಾಕೊಂಡ್ ಬರ್ತಾನೆ, ತಿನ್ವಂತ್ರಿ. ಹಾಯ್, ಹಲೋ, ಎಲ್ಲ ವೀಕ್ಷಕರಿಗೂ ನಮಸ್ಕಾರ ರೀ. ಇದು ಹೊಸ ಸ್ಟೋರಿ ಐತ್ರಿ. ಅಂದ್ರೆ ಈ ಚಾನಲ್ನಾಗ ಮೊದಲ ವೀಡಿಯೋಸ್ನ ಹಾಕಿದ್ದೆ, ಅದನ್ನ ಡಿಸ್ಕಂಟಿನ್ಯೂ ಮಾಡಿದ್ದೆ, ಅದನ್ನ ಈಗ ಕಂಟಿನ್ಯೂ ಮಾಡ್ತೇನೆ. ಆದ್ರೆ ಇಲ್ಲಿ ಸ್ವಲ್ಪ ಕ್ಯಾರೆಕ್ಟರ್ ಚೇಂಜ್ ಆಗ್ತಾವು. ಇವರಿಬ್ರು ನನ್ನ ಮಕ್ಕಳು, ಒಬ್ಬನ ಸಿದ್ದು, ಇನ್ನೊಬ್ಬನು ಶಿವು. ಇಲ್ಲಿ ಕರೆ ಹಂಗೆ ಹಾಕೊಂಡು ನಿಂತ್ಕೊಂಡಲ್ಲ ಅವನು ಸಿದ್ದು, ಆ ಕಡೆ ಇರೋನು ಶಿವು. ಶಿವನ ಹಿರೇ ಮಗ. ಇವ್ ಸಿದ್ದು ಚಿಕ್ಕ ಮಗ ಅದನ. ಇವರಿಬ್ರಿಗೂ ಈಗ ಕನ್ಯಾ ಫಿಕ್ಸ್ ಆಗೈತಿ. ಈಗ ಮುಂದೆ ಅವ್ರದ್ದು ಮದ್ವೆ ಸ್ಟೋರಿ ಮಾಡ್ಬೇಕು ಅಂತ ಮಾಡೇನಿ. ಮತ್ತು ಮಾಡ್ರಿ ಅಂತ ನೀವು ಕಾಮೆಂಟ್ ಮಾಡಿದ್ರೆ ಕಂಟಿನ್ಯೂ ಮಾಡ್ತೇನೆ, ಬೇಡ ಅಂದರೆ ಮಾಡಂಗಿಲ್ಲ. ದಯವಿಟ್ಟು ಎಲ್ಲರೂ ಕಾಮೆಂಟ್ ಮೂಲಕ ತಿಳಿಸ್ಕೊಡ್ರಿ. ಮತ್ತು ಈ ಸ್ಟೋರಿ ಮುಂದುವರಿಸಲೇ ಬೇಡ ಅಂತಂದು ನೀವೇ ಕಾಮೆಂಟ್ ಮೂಲಕ ಹೇಳ್ರಿ. ಮುಂದುವರಿಸ್ರಿ ಅಂದ್ರೆ ಇನ್ಮೇಲೆ ಡೈಲಿ ವಿಡಿಯೋ ಹಾಕೋತ ಹೋಗ್ತಾನೆ, ಬೇಡ ಅಂದ್ರೆ ಇದು ನಿಲ್ಲಿಗೆ ನಿಲ್ಲಿಸ್ತೇನೆ. ಎಲ್ಲರೂ ಕಾಮೆಂಟ್ ಮಾಡಿ ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡೇನೆ. ಬೇಗ ಬೇಗ ಕಾಮೆಂಟ್ ಮಾಡಿರಿ.